ನಮಸ್ಕಾರ ಬಂಧುಗಳೇ, ಹಿಂದೂ ದೇವಸ್ಥಾನಗಳು ಯಾಕೆ ಗೌರ್ಮೆಂಟ್ಗೆ ಸೇರಬೇಕು, ಅದು ಗೌರ್ಮೆಂಟ್ಗೆ ಸೇರುವಂತೆ ಗೌರ್ಮೆಂಟ್ ಯಾಕೆ ರೂಲ್ಸ್ ಮಾಡಿದೆ ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಒಂದು ಪಕ್ಷ ಲಕ್ಷ ಕೋಟಿಗಟ್ಟಲೆ ಇನ್ಕಮ್ ಬರುವ ಈ ದೇವಸ್ಥಾನಗಳ ಹಣಕಾಸಿನ ಲೆಕ್ಕಾಚಾರ ಗೌರ್ಮೆಂಟ್ ಮಾಡದೇ ಇದ್ದಿದ್ದರೆ ಭಕ್ತಾದಿಗಳು ದೇವರಿಗೆಂದು ಕೊಟ್ಟ ಕಾಣಿಕೆಗಳೆಲ್ಲವೂ ಅಲ್ಲಿ ಪೂಜೆ ಮಾಡುವ ಪೂಜಾರಿಯ ಕೈಗೋ ಅಥವಾ ಧರ್ಮಾಧಿಕಾರಿ, ಆಡಳಿತಾಧಿಕಾರಿ ಹೀಗೆ ಇನ್ನಿತರರ ಕೈಗೆ ಸೇರುತ್ತಿತ್ತು. ಇದರ ಪರಿಣಾಮ ಆ ದೊಡ್ಡ ಕೈಗಳು ಚಿನ್ನದ ತಟ್ಟೆಯಲ್ಲಿ ಊಟ ಮಾಡುತ್ತಾ ಇಡೀ ಊರನ್ನೇ ಕೊಂಡುಕೊಳ್ಳುತ್ತಿದ್ದರು. ಹೀಗೆ ಆಗಬಾರದು ಎಂಬುದು ಸರ್ಕಾರದ ನಿಲುವು ಆಗಿದ್ದರಿಂದ ಲಕ್ಷ ಕೋಟಿ ಇನ್ಕಮ್ ಬರುವ ಹಿಂದೂ ದೇವಸ್ಥಾನಗಳನ್ನ ಸರ್ಕಾರಕ್ಕೆ ಸೇರಿಸಿಕೊಂಡು ಅಲ್ಲಿ ಕೆಲಸ ಮಾಡುವ ಪೂಜಾರಿಗಳಿಗೆ ಸರ್ಕಾರಿ ನೌಕರರಂತೆ ಸಂಬಳ ಕೊಡುತ್ತಾ ಬಂದಿದೆ. ಹಿಂದೂ ದೇವಸ್ಥಾನವೆಲ್ಲಾದ್ರೂ ಸರ್ಕಾರಕ್ಕೆ ಸೇರದೇ ಇದ್ದಿದ್ರೆ ದೇವಸ್ಥಾನವೆನ್ನುವುದು ಒಂದು ಕುಟುಂಬದ ಬಿಸ್ನೆಸ್ ದಾಳವಾಗಿರ್ತಿತ್ತು ಎನ್ನುವುದು ನೆನಪಿರ್ಲಿ. ಬರೀ ಹಿಂದೂ ದೇವಾಲಯ ಯಾಕೆ ಗೌರ್ಮೆಂಟ್ಗೆ ಸೇರಬೇಕು, ಮಸೀದಿ ಚರ್ಚ್ಗಳು ಯಾಕೆ ಗೌರ್ಮೆಂಟ್ಗೆ ಸೇರಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲಿದೆಯಂತ ಗೊತ್ತು. ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಿ ಬಂಧುಗಳೇ. ಈ ಕಾಣಿಕೆ ಹುಂಡಿಗೆ ದುಡ್ಡು ಹಾಕುವ ಪದ್ಧತಿ, ದೇವರಿಗೆ ಮಂಗಳಾರತಿ ಅಂತ 200 ರೂಪಾಯಿಯ ಸೇವೆ ಕೊಡುವ ಪದ್ಧತಿ ಮುಸಲ್ಮಾನರಲ್ಲಿ ಇದೆಯೇ ಅಥವಾ ಕ್ರಿಶ್ಚಿಯನ್ಸ್ ಅಲ್ಲಿ ಇದೆಯೇ? ಹೀಗೆಲ್ಲ ಇನ್ಕಮ್ ಇಲ್ಲದ ಮೇಲೆ ಮಸೀದಿ ಚರ್ಚ್ ಗೌರ್ಮೆಂಟ್ ಸೇರುವುದರಿಂದ ಗೌರ್ಮೆಂಟ್ಗೆ ಏನು ಲಾಭ? ಬಹುಸಂಖ್ಯಾತ ಹಿಂದೂಗಳನ್ನ ಬಿಟ್ಟರೆ ಉಳಿದ ಧರ್ಮದವರು ಇರುವುದು ಅಲ್ಪಸಂಖ್ಯಾತರಷ್ಟೇ. ಹಿಂದೂಗಳ ದೇವಸ್ಥಾನದಿಂದ ಬರುವ ಇನ್ಕಮ್ಗಳಿಂದಾನೇ ಅರ್ಧ ಸರ್ಕಾರ ನಡೆಯುತ್ತಿದೆ ಅಂದ್ರೂ ತಪ್ಪಾಗಲ್ಲ. ನಮ್ಮ ಹಿಂದೂ ದೇವಸ್ಥಾನಗಳು ಗೌರ್ಮೆಂಟ್ ಸೇರುವುದರಿಂದ ಗೌರ್ಮೆಂಟ್ ಆ ದುಡ್ಡನ್ನ ಎಲ್ಲರಿಗೆ ಹಂಚಲು ಅಥವಾ ಯಾವುದೋ ಒಂದು ಒಳ್ಳೆಯ ಕೆಲಸದಲ್ಲಿ ಇನ್ವೆಸ್ಟ್ ಮಾಡಲು ನೋಡುತ್ತದೆ. ಅದೇ ದೇವಸ್ಥಾನ ಪ್ರೈವೇಟ್ ಪ್ರಾಪರ್ಟಿ ಆದರೆ ಅದರಿಂದ ಬರುವ ದುಡ್ಡನ್ನ ಆ ದೇವಸ್ಥಾನ ನಡೆಸುವವರೇ ನುಂಗಿಕೊಂಡು ಹತ್ತು ಹಲವು ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಜಗತ್ತಿನ ಎದುರಲ್ಲಿ ದಾನಿಗಳಂತೆ ನಾಟಕವಾಡಿಕೊಂಡು ಬದುಕುತ್ತಾರೆ. ಯಾವುದೇ ಒಂದು ದೇವಸ್ಥಾನವು ಆಡಳಿತ ಮಾಡುವವರ ಪ್ರೈವೇಟ್ ಪ್ರಾಪರ್ಟಿ ಅಲ್ಲವೇ ಅಲ್ಲ, ಅದು ಜನರಿಗೆ ಸೇರಿದ್ದು. ಜನರು ಆ ದೇವಸ್ಥಾನವನ್ನ ಉದ್ಧರಿಸಿದ್ದು. ಅದು ಯಾವುದೋ ಪೂಜೆ ಭಟ್ಟರೋ ಧರ್ಮಾಧಿಕಾರಿಗಳೋ ಆಡಳಿತ ಮಾಡುವವರ ಕೈಗೆ ಮಾತ್ರ ಸೇರದೆ ಜನರ ದುಡ್ಡು ಜನರಿಗಾಗಿಯೇ ಇರುವ ಸರ್ಕಾರಕ್ಕೆ ಸೇರಬೇಕು ಅನ್ನುವ ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಗೌರ್ಮೆಂಟ್ ಹಿಂದೂ ದೇವಸ್ಥಾನಗಳನ್ನ ತನ್ನ ವಶಪಡಿಸಿಕೊಂಡದ್ದು. ಹೀಗೆ ಸುಮ್ಮನೆ ಒಂದು ಎಕ್ಸಾಂಪಲ್ ತಗೊಂಡ್ರೆ, ಧರ್ಮಸ್ಥಳ ಸಂಘವು ಧರ್ಮಸ್ಥಳಕ್ಕೆ ಯಾತ್ರೆಗೆ ಬಂದ ಭಕ್ತಾದಿಗಳು ಕೊಟ್ಟ ಹಣದಿಂದ ನಡೆಯುತ್ತಿರುವುದಾದ್ರೆ ಜನರಿಗೆ ಸಾಲ ಕೊಟ್ಟು ಅದರ ಮೇಲೆ ಅಷ್ಟು ಬಡ್ಡಿಯನ್ನ ಹೇರುತ್ತಿರುವುದು ಯಾಕೆ? ಅದು ಜನರ ದುಡ್ಡೇ ಆದ್ರೂ ಕೂಡ ಅದನ್ನ ಜನಕ್ಕೆ ಸ್ವಲ್ಪ ಸುಲಭವಾಗಿ ಬಡ್ಡಿ ಇಲ್ಲದೆ ಸಿಗುವಂತೆ ಮಾಡಿದ್ದರೆ ಅಥವಾ ಕಡಿಮೆ ಬಡ್ಡಿಯಲ್ಲಿ ಸಿಗುವಂತೆ ಮಾಡಿದ್ದರೆ ಅವರ ಬಿಸ್ನೆಸ್ ಹಾಳಾಗುತ್ತಿತ್ತೆ. ಈ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ನೋಡಿ ಬಂಧುಗಳೇ. ಬಾವಿಯೊಳಗಿನ ಕಪ್ಪೆ ಆಗೋಕೆ ಹೋಗಬೇಡಿ. ಧನ್ಯವಾದಗಳು.